ಎರಡು ಸಾವಿರದ ಹದಿನೇಳರ ಸೆಪ್ಟೆಂಬರ್ ಐದರ ಸಂಜೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಒಂದು ಭಯಾನಕ ಘಟನೆ ನಡೆದು ಬಿಡುತ್ತೆ. ಒಬ್ಬ ಮಹಿಳೆಯನ್ನು ತನ್ನ ಮನೆಯ ಮುಂದೆಯೇ ಇಬ್ಬರು ಬೈಕಿನಲ್ಲಿ ಬಂದಂತಹ ಆಗಂತುಕರು ಗುಂಡಿಕ್ಕಿ ಕೊಲೆ ಮಾಡಿ ಪರಾರಿಯಾಗಿ ಬಿಡ್ತಾರೆ. ಈ ವಿಷಯ ಕ್ಷಣಾರ್ಧದಲ್ಲಿ ಬೆಂಗಳೂರಿನೆಲ್ಲೆಡೆ ಹರಡುತ್ತೆ. ಜನರು ಬಂದು ಸೇರ್ತಾರೆ. ಜನರು ಬಂದು ಸೇರಿ ಅಲ್ಲಿ ನೋಡಿದ್ರೆ ಅಲ್ಲಿ ಸತ್ತು ಹೆಣವಾಗಿ ಬಿದ್ದಿದ್ದಂತಹ ಮಹಿಳೆ ಬೇರ್ಯಾರು ಆಗಿರ್ಲಿಲ್ಲ. ವಿವಾದಗಳ ರಾಣಿ, ತನ್ನ ಬರವಣಿಗೆಯ ಮೂಲಕವೇ ಜನರ ಕೋಪವನ್ನು ಕೆರಳಿಸುತ್ತಿದ್ದಂತಹ ಆ ಮಹಿಳೆ ಬೇರ್ಯಾರು ಆಗಿರ್ಲಿಲ್ಲ, ಅದುವೇ Gauri Lankesh. Hello guys, welcome back to our channel. ನಾನು ನಿಮ್ಮ ಅಕ್ಷಯ್. ಈ ಗೌರಿ ಲಂಕೇಶ್ ಅನ್ನುವಂಥ ವಿವಾದಾತ್ಮಕ ಮಹಿಳೆ ಹತ್ಯೆಯಾದ ಕೂಡಲೇ ಅದು ಬಹು ದೊಡ್ಡ ಸುದ್ದಿ ಆಯಿತು. ಪ್ರತಿಭಟನೆಗಳು ಶುರುವಾದವು. ಲೆಫ್ಟಿಸ್ಟ್ ಅಂತ ಯಾರೆಲ್ಲ ಹೇಳ್ಕೊಳ್ತಾರೆ ಅವರೆಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಯಾಕಂತ ಹೇಳಿದ್ರೆ ಈ ಗೌರಿ ಲಂಕೇಶ್ ಬಲಪಂಥೀಯ ವಿಚಾರಧಾರೆಗಳು, ಬಲಪಂಥೀಯ ರಾಜಕಾರಣಗಳನ್ನು ಬಹು ಕಟುವಾಗಿ ಟೀಕಿಸುವವರಾಗಿದ್ರು. ತಮ್ಮ ಬರವಣಿಗೆಯ ಮೂಲಕ ಅದನ್ನು ಬಹು ಕಟುವಾಗಿ ಟೀಕಿಸ್ತಾ ಇದ್ರು. ಅವರನ್ನು ಪ್ರೀತಿಸುವ ಒಂದು ವರ್ಗ ಇದ್ರೆ ಅವರನ್ನು ಒಪೋಸ್ ಮಾಡುವಂತಹ ಇನ್ನೊಂದು ದೊಡ್ಡ ವರ್ಗವೇ ಕರ್ನಾಟಕದಲ್ಲಿ ಇತ್ತು. ಈ ತರ ಪ್ರತಿಭಟನೆಗಳು ಆಗ್ಲಿಕ್ಕೆ ಶುರುವಾದಾಗ ಇದು ಕರ್ನಾಟಕ ಗವರ್ಮೆಂಟ್ ಸರ್ಕಾರಕ್ಕೆ ಒಂದು ಬಹುದೊಡ್ಡ ಪ್ರಶ್ನೆಯಾಯಿತು, ಸವಾಲಾಯಿತು. ಅವರು ಎಸ್ ಐ ಟಿಯನ್ನು ಫಾರ್ಮ್ ಮಾಡಿದ್ರು. ಈ ಎಸ್ ಐ ಟಿ ಫಾರ್ಮ್ ಆದ ಕೂಡಲೇ ಕಾರ್ಯಪ್ರವೃತ್ತ ಆಯಿತು. ಅವರು ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಈ ಮೂರು ರಾಜ್ಯಗಳಿಂದ ಹದಿನೆಂಟು ಮಂದಿಯನ್ನು ಅರೆಸ್ಟ್ ಮಾಡಿದ್ರು. ಇಲ್ಲಿ ವಿವಾದಾತ್ಮಕ ಏನು ಅಂತ ಕೇಳಿದ್ರೆ, ಈ ಅರೆಸ್ಟ್ ಮಾಡಿದ್ರಲ್ಲಿ ಯಾವುದಕ್ಕೂ ಯಾರಿಗೂ ಒಂದು ಪ್ರೂಫ್ ಇರಲಿಲ್ಲ. ಯಾವ ಬೇಸಿಸ್ ಮೇಲೆ ಅರೆಸ್ಟ್ ಮಾಡಿದ್ದಾರೆ ಅಂತ ಇವತ್ತಿಗೂ ಗೊತ್ತಿಲ್ಲ. ಮೊದಲನೇದಾಗಿ ಅವರು ಶೂಟ್ ಮಾಡಿದಂತಹ ಗನ್ ಅದನ್ನೇ ಇನ್ನೂ ಕೂಡ ರಿಕವರಿ ಮಾಡ್ಕೊಂಡಿಲ್ಲ. ಅದು ಯಾರ ಹತ್ರ ಇತ್ತು, ಎಲ್ಲಿ ಹೋಯ್ತು, ಹೇಗೆ ಶೂಟ್ ಮಾಡಿದ್ರು, ಎಲ್ಲಿಂದ ಬಂತು, ಯಾವುದು ಗೊತ್ತಿಲ್ಲ. ಯಾರ ಹತ್ರ ಅದನ್ನು ರಿಕವರ್ ಮಾಡ್ಕೊಳ್ಬೇಕು ಅಂತನೂ ಗೊತ್ತಿಲ್ಲ. ಸೊ ಆದ ಕಾರಣ ಇಂದಿಗೂ ಕೂಡ ಇಲ್ಲಿ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವರು ಒಬ್ಬೊಬ್ಬರಾಗಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಈ ಸನಾತನ ಸಂಸ್ಥಾ ಅಂತ ಹೇಳುವಂತಹ ಈ ಸಂಸ್ಥೆ ಇವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಎಸ್ ಐ ಟಿ ಅವರ ಇನ್ವೆಸ್ಟಿಗೇಷನ್ ಇದು ಊಹೆ ಮತ್ತು ವಿಚಾರಧಾರೆಯನ್ನು ಟಾರ್ಗೆಟ್ ಮಾಡಿಕೊಂಡು ನಡೀತಾ ಇದೆ ಬಿಟ್ರೆ ಯಾವುದೇ ಪ್ರೂಫ್ಗಳ ಮೇಲೆ ನಡೀತಾ ಇಲ್ಲ. ಈ ಅರೆಸ್ಟ್ ಆಗಿದಾರಲ್ಲ ಹದಿನೆಂಟು ಮಂದಿ, ಅವರ ಮನೆಯವರು ಕೂಡ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೂ ನಮ್ಮವರನ್ನು ಯಾರನ್ನು ಅರೆಸ್ಟ್ ಮಾಡಿದಾರೆ ಅವರಿಗೂ ಸಂಬಂಧ ಇಲ್ಲ, ಇದು ಒಂದು ರಾಜಕೀಯ ಪಿತೂರಿ, ಈ ರಾಜಕೀಯ ಲಾಭಕ್ಕೋಸ್ಕರ ಇಂತಹ ಒಂದು ಹೈ ಪ್ರೊಫೈಲ್ ಕೇಸಲ್ಲಿ ನಮ್ಮವರನ್ನು ಫಿಟ್ ಮಾಡಿದ್ದಾರೆ, ಏನೋ ಒಂದು ಪ್ರೋಗ್ರೆಸ್ ತೋರಿಸ್ಬೇಕಲ್ಲ ಎಸ್ ಐ ಟಿ ಆದ್ಮೇಲೆ, ಅದಕ್ಕೋಸ್ಕರ ನಮ್ಮವರನ್ನು ಫಿಟ್ ಮಾಡಿದ್ದಾರೆ ಅಂತ ಅವರು ಹೇಳ್ತಾರೆ. ಈಗ ಇಲ್ಲಿವರೆಗೆ ಯಾರೆಲ್ಲ ಒಳಗಡೆ ಹೋಗಿ ಅರೆಸ್ಟ್ ಆಗಿದ್ರು ಒಬ್ಬೊಬ್ಬರಾಗಿ ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ದಾರೆ. ಯಾರು ಕೂಡ ಅಪರಾಧಿ ಅಂತ ಇಲ್ಲಿಯವರೆಗೆ ಸಾಬೀತ್ ಆಗ್ತಾ ಇಲ್ಲ. ಸೊ ಇನ್ನು ಯಾರಾದ್ರೂ ಉಳಿದಿದ್ರೆ, ಇನ್ವೆಸ್ಟಿಗೇಷನ್ ಇನ್ನೂ ಬಾಕಿ ಇದ್ರೆ, ಇನ್ನೂ ಅದು ಇನ್ವೆಸ್ಟಿಗೇಷನ್ ಆಗಿ ಕೋರ್ಟ್ ತೀರ್ಪು ಬಂದ ಮೇಲೆಯೇ ನಮ್ಗೆ ಗೊತ್ತಾಗ್ಬೇಕು. ಈಗ ಈ ಕೇಸ್ ಕೆಲವರಿಗೆ ಆಗಿರ್ಬೋದು, ಜಸ್ಟಿಸ್ ಅಂತ ಹೇಳುವಂಥದ್ದು ಗೌರಿ ಲಂಕೇಶ್ಗೆ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಇನ್ನೊಂದು ಕಡೆಯಿಂದ ನೋಡಿದ್ರೆ ಈ ಹದಿನೆಂಟು ಮಂದಿಯಲ್ಲಿ ಎಷ್ಟು ಜನ ಇನ್ನೋಸೆಂಟ್, ಇಷ್ಟು ಜನರನ್ನು ಇವರು ಇನ್ವೆಸ್ಟಿಗೇಷನ್ ಅಂತ ಹೇಳಿಬಿಟ್ಟು ಜೈಲಿನ ಒಳಗಡೆ ಕೂರಿಸಿ ಇಷ್ಟು ವರ್ಷ ಈಗ ಬೇಲ್ ಮೇಲೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರ ಪರಿಸ್ಥಿತಿ, ಅವರಿಗೆ ಆದಂತಹ ನಷ್ಟ, ಇದಕ್ಕೆಲ್ಲ ಯಾರು ಹೊಣೆ? ಇದು ಒಂದು ಉದಾಹರಣೆಯಾಗಿದೆ. ಇಲ್ಲಿ ಜಸ್ಟಿಸ್ ಅಂತ ಹೇಳುವಂಥದ್ದು, ನಮ್ಮ ನ್ಯಾಯ ವ್ಯವಸ್ಥೆ ಅಂತ ಹೇಳುವಂಥದ್ದು ಎಷ್ಟು ವೀಕ್ ಆಗಿದೆ ಅಂತ ಹೇಳುವುದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಆಗಿದೆ. ಎಂಡ್ ಆಫ್ the day ನಾವು ಒಂದು ವಿಷಯ ತಿಳ್ಕೊಳ್ಬಹುದು ಇದರಲ್ಲಿ, ಈ ಗೌರಿ ಲಂಕೇಶ್ ಅಂತ ಹೇಳುವಂತಹ ಈ ಮಹಿಳೆ ಸತ್ತು ಹೋಗಿದ್ದು ತನ್ನದೇ ಕಾಂಟ್ರವರ್ಷಿಯಲ್ ಬರಹಗಳ ಮೂಲಕವೇ ಹೊರತು ಬೇರೆ ಯಾವುದರಿಂದನೂ ಅಲ್ಲ.